ಸಿಬ್ಬಂದಿ ಓಡಿಸಲ್ಲ ಅಂದ್ರೆ ಗೆರಾವ್, ಫಾರೆಸ್ಟ್ ಇಲಾಖೆ ಮುಂದ್ಗಡೆ ಗೆರಾವ್ ಹಾಕೋಣ.
ಹಾ
ಕಾಡಾನೆ ದಾಳಿಗೆ ಬೇಸತ್ತು ರೈತರಿಂದ ಹೋರಾಟ.
ಇದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಬೆಳೆಗಾರರು, ಎಲ್ಲ ಕೂಲಿ ಕಾರ್ಮಿಕರು, ರೈತಾಪಿ ವರ್ಗದವರು ಪ್ರತಿಯೊಬ್ರು ಸೇರ್ಬೇಕು.
ಮೂಡಿಗೆರೆ ತಾಲೂಕು ಮಾಕನಹಳ್ಳಿ ಗ್ರಾಮದಲ್ಲಿ ಬೀದಿಗಿಳಿದ ರೈತರು. ಇತ್ತೀಚಿನ ದಿನಗಳಿಂದ ಸತತವಾಗಿ ತೋಟಕ್ಕೆ ಮತ್ತು ಊರಿನೊಳಗೆ ದಾಳಿ ನೀಡುತ್ತಿರುವ ಕಾಡಾನೆಯನ್ನು ಹಿಡಿಯಲು ಅರಣ್ಯ ಇಲಾಖೆಗೆ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಿಲ್ಲವೆಂದು ಅಳಲು ತೋಡಿಕೊಂಡ ರೈತರು.
ಯಾವುದೇ ನಮಗೆ ಪರ್ಮಿಷನ್ ನಾವು ಹಾಕಕ್ಕಿಲ್ಲ. ನಮ್ಮನ್ನ ತೆಗಿತೀರಾ, ಅರೆಸ್ಟ್ ಮಾಡ್ತೀರಾ, ಕೊಲೆ ಮಾಡ್ತೀರಾ, ಏನ್ ಬೇಕಾದ್ರೆ ಮಾಡಿ, ಎಲ್ಲ ಇಲಾಖೆ ಇಲ್ಲಿದೆ, ಆಯ್ತಾ? ನಾವು ಯಾವುದೇ ಪರ್ಮಿಷನ್ ಹಾಕಬಾರ್ದು. ನಾವು ಗೆರಾವಿಗೆ ಇನ್ ಎರಡು ದಿವಸ ಇವ್ರಿಗೆ ಟೈಮ್ ಕೊಟ್ಟು ಅರಣ್ಯ ಇಲಾಖೆ ಮುಂದ್ಗಡೆ ಗೆರಾವ್ ಹಾಕೋಣ.
ಸರ್ಕಾರ ಮತ್ತು ಅರಣ್ಯ ಇಲಾಖೆ ವಿರುದ್ಧ ಬೀದಿಗಿಳಿದು ಹೋರಾಟ ನಡೆಸುತ್ತಿರುವ ಸುತ್ತಮುತ್ತಲಿನ ಗ್ರಾಮಸ್ಥರು.
ಎಲ್ಲಿವರೆಗೂ ಹೋರಾಟ? ಅರಣ್ಯ ಇಲಾಖೆಗೆ, ಅರಣ್ಯ ಇಲಾಖೆಗೆ, ಅರಣ್ಯ ಇಲಾಖೆಗೆ
ಸರ್ಕಾರಕ್ಕೆ ಇನ್ನೆಷ್ಟು ರೈತರ ಬಲಿ ಬೇಕಾಗಿದೆ? ಇಷ್ಟಾದರೂ ಕಣ್ಣು ಮುಚ್ಚಿ ಕುಳಿತುಕೊಂಡ ಅರಣ್ಯ ಅಧಿಕಾರಿಗಳು ಸರ್ಕಾರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ರೈತ ಮುಖಂಡರು.
ಧಿಕ್ಕಾರ, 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 ಧಿಕ್ಕಾರ.
ವರದಿ Prakash Bakki, N K S TV four, Mudigere.
ಸಿಬ್ಬಂದಿ ಓಡಿಸಲ್ಲ ಅಂದ್ರೆ ಗೆರಾವ್, ಫಾರೆಸ್ಟ್ ಇಲಾಖೆ ಮುಂದ್ಗಡೆ ಗೆರಾವ್ ಹಾಕೋಣ.
ಹಾ ಹಾ ಆಯ್ತು,
ಇದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಬೆಳೆಗಾರರು, ಎಲ್ಲ ಕೂಲಿ ಕಾರ್ಮಿಕರು, ರೈತಾಪಿ ವರ್ಗದವರು ಪ್ರತಿಯೊಬ್ರು ಸೇರ್ಬೇಕು. ಯಾವುದೇ ನಮಗೆ ಪರ್ಮಿಷನ್ ನಾವು ಹಾಕಕ್ಕಿಲ್ಲ.
ಹಾಕಲ್ಲ.
ನಮ್ಮನ್ನ ತೆಗಿತೀರಾ, ಅರೆಸ್ಟ್ ಮಾಡ್ತೀರಾ, ಕೊಲೆ ಮಾಡ್ತೀರಾ, ಏನ್ ಬೇಕಾದ್ರೆ ಮಾಡಿ, ಎಲ್ಲ ಇಲಾಖೆ ಇಲ್ಲಿದೆ, ಆಯ್ತಾ?
ಕೇಸ್ ಹಾಕ್ತೀರಾ? ಹಾಕಿ ಮಾಡಿ.
ನಾವು ಯಾವುದೇ ಪರ್ಮಿಷನ್ ಹಾಕಬಾರ್ದು. ನಾವು ಗೆರಾವಿಗೆ ಇನ್ ಎರಡು ದಿವಸ ಇವ್ರಿಗೆ ಟೈಮ್ ಕೊಟ್ಟು ಅರಣ್ಯ ಇಲಾಖೆ ಮುಂದ್ಗಡೆ ಗೆರಾವ್ ಹಾಕೋಣ ಅಷ್ಟೇ. ನಾವು ಯಾವುದೇ ಪರ್ಮಿಷನ್ ಹಾಕಬೇಡಿ, ಹಾ ಓಡಿಸ್ಬೇಕು.
ಪೊಲೀಸ್ ಇಲಾಖೆ, ಅರಣ್ಯ ಇಲಾಖೆ ಇದನ್ನೇ ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ.
ಇಲ್ಲ ಅಂದ್ರೆ ನಮ್ಮಲ್ಲೇ ಅನಾಹುತ ಆಗ್ತವೆ. ಅನಾಹುತ ಒಬ್ಬ ಸಾಯೋದ್ರಲ್ಲಿ ಹದಿನೈದು ಲಕ್ಷಕ್ಕೆ ಮಾತ್ರ ಅವನಿಗೆ ಜೀವ ಕಟ್ಟಬೇಡಿ ಬೆಲೆಯ.
ಈಗ ಈಗ ಮಳೆ ಬರ್ತಾ ಇದೆ, ಎಲ್ಲಾರು ಮಳೆ ಏನಾರು ಕೈ ಕೊಟ್ಟಿದ್ರೆ ಸ್ಪ್ರಿಂಕ್ಲರ್ ಹೊಡೆಯಕ್ ಹೋಗಿ ಭಾರಿ ಜನ ಹೋಗೋರು.
ನೀರು ಹೊಡೆಯಕ್ಕೆ ಹೋಗ್ಬೇಕು ರಾತ್ರಿ ಹೋಗಬೇಡ, ಎಲ್ಲ ಮೆಟ್ಟಾಕ್ಬಿಡ್ತವೆ.
ಸರ್, ಅದು ಪಡಕಿದ ನೋಡಿ ಸರ್, ಏನ್ ಗೊತ್ತಾ, ಬೇರೆ ಬಾರ್ಡರ್ ಬಂದು ಅವ್ರ ಪಡಕೆ ಹೊಡೆದ್ರೆ ಏನು ಇಲ್ಲ, ನಾವು ಪಡಕೆ ಹೊಡೆದ್ರೆ ಮೂರ್ ಲಕ್ಷ ನಾವೇ ಮೂರ್ ವರ್ಷ ಜೈಲು ಅಂತ ಹೇಳ್ತಾರೆ.
ನೀವೊಂದು ಮಾತಾಡಿ ಸರ್, ತಡ್ರಿ, ತಡ್ರಿ, ಏ ಎಸ್ ಮಾತಾಡಿ ತಡ್ರಿ. ಏ
ಹೆಂಗೆ ಅದು ಮಾಡೋದು?
ಅಲ್ಲ, ಅವರು ಇಲ್ಲ ಮಾತಾಡಿ,
ಆಮೇಲೆ ಬಾರ್ಡ್ರಿಗೆ ಬರ್ತಾರೆ ಸರ್, ಆನೆ ಬಾರ್ಡ್ರಿಗೆ ಬಂದ್ರೆ ಮೆಸೇಜ್ ಹಾಕ್ತಾರೆ.
ಮಾತಾಡಬೇಡಿ.
ಕನ್ನಪುರ ಬಾರ್ಡರ್ ಇದಾವೆ, ಚಿಕ್ಕಳ್ಳಿ ಬಾರ್ಡರ್ ಇದಾವೆ.
ಓಯ್,
ಎಲ್ಲಿವರೆಗೂ ಹೋರಾಟ? ಅರಣ್ಯ ಇಲಾಖೆಗೆ, ಅರಣ್ಯ ಇಲಾಖೆಗೆ, ಅರಣ್ಯ ಇಲಾಖೆಗೆ ಧಿಕ್ಕಾರ, ಧಿಕ್ಕಾರ,
ಅರಣ್ಯ ಇಲಾಖೆಗೆ,
ಧಿಕ್ಕಾರ, ಧಿಕ್ಕಾರ.
ಅರಣ್ಯ ಇಲಾಖೆಗೆ ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ಅರಣ್ಯ ಇಲಾಖೆಗೆ, ಅರಣ್ಯ.